ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಹಗಜ ಆನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಮುಪಾಸ್ಮಹೇ. ಗುರುಬ್ರಹ್ಮಂ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮತಾಂ ಕಾಮಧೇನವೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಗುರು ಶುಕ್ರ ಶನಿಭ್ಯಶ್ಚ ರಾಘವೇ ಕೇತುವೇ ನಮಃ. ಶ್ರೀ ರಘುಕುಲಾಂಬುಧಿಚಂದ್ರಂ ರಾಜೀವಲೋಚನಂ ರಮಣೀಯ ಗಾತ್ರಂ ಚಾರುತರಚರಿತ್ರಂ ಚತುರಾನನವಿಧಂ ಭಾನುವಂಶ ವಿರಾಜಿತಂ ಶ್ರೀರಾಮಚಂದ್ರ ನಮಸ್ತೆ. ನಮಸ್ತೆ ನಮಃ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಹರಿಹರ ಬ್ರಹ್ಮರು ನಿನ್ನನೆ ನುತಿಸುವರು, ಹರಿಹರ ಬ್ರಹ್ಮರು ನಿನ್ನನೆ ನುತಿಸುವರು. ಮೂಷಕದೊಡೆಯನೆ ಗಣೇಶನೇ, ಮೂಷಕದೊಡೆಯನೆ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಲಂಬೋದರನೇ ಅಂಬಾಸುತನೇ, ಉರುಗಾಭರಣನೆ ಏಕದಂತನೇ, ಉರುಗಾಭರಣನೆ ಏಕದಂತನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಕಾರ್ಯವೆಲ್ಲ. ನಿನ್ನ ನೆನೆದರೆ ಆವ ಕಾರ್ಯವು ವಿಘ್ನ ಬಾರದಲ್ಲ. ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ.
ಜೈ ಇಂದಿರಾರಮಣ ಗೋವಿಂದ, ಜೈ ದೇವರ ಪಾದಕ್ಕೆ ಗೋವಿಂದ, ಶ್ರೀರಾಮಿನ ಪಾದಾರ್ವ್ಯಗತಿ ಗೋವಿಂದ. ಗಣೇಶ ಯಾವುದು ಅಂದ್ರೆ ಅಜ್ಜಮಾಯಮ್ಮನ ಪಾದಕ್ಕೆ ಗೋವಿಂದ.
ಅಜ್ಮಾಯಮ್ಮ. ಆಲ್ಕೆರೆ ಪಡಲಮ್ಮ.
ಆಲ್ಕೆರೆ ಪಟ್ಟದಮ್ಮನ ಪಾದಕ್ಕೆ ಗೋವಿಂದ. ಬಸವೇಶ್ವರ ನಿನ್ನ ಪಾದಾರ್ವ್ಯಗತಿ ಗೋವಿಂದ. ಜಯ ನಮ ಪಾರ್ವತಿ ಪತೆ.
ಕೀರ್ತನಾರಂಭ ಕಾಲದಲ್ಲಿ ಕೂತ್ಕೊಳ್ಳಿಲ್ಲ.
ಸ್ವಲ್ಪ ಸೇರ್ತಾ.
ಇವರ ಸ್ವಲ್ಪ ತೀರ್ಥ ಹಾಕಿ.
ಪ್ರಾಜ್ಞ ಮಹಿಳೆಯರಾಗ್ತಕ್ಕಂಥವರು ಕೃಷ್ಣ, ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಅನಂತಾಯ ಭಗವಂತ ಎಂಬುದಾಗಿ ಹಲವಾರು ಕೀರ್ತನೆಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನು ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳ ಅಪ್ಪಣೆ ಮಾಡಿದ್ದಾರೆ. ಯಾವ ಜಗನ್ನಾಟಕ ಸೂತ್ರಧಾರಿಯಾದ ಪರಮಾತ್ಮ ಈ ಪ್ರಪಂಚದಲ್ಲಿ 84 ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ್ದಾನೆ. ಗಲಾಟೆ ಮಾಡಬಾರ್ದು. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಜರಾಯುಜ 21 ಲಕ್ಷ. ಈ ರೀತಿಯಾಗಿ ಪರಮಾತ್ಮ 4 ಭಾಗವಾಗಿ ವಿಂಗಡಿಸಿದ್ದಾನೆ. ಅಂಡಜವೆಂದರೆ ಮೊಟ್ಟೆಯಿಂದ ಒಡೆದು ಮರಿಯಾಗ್ತಕ್ಕಂತಹ ಜೀವಿಗಳ ಅಂಡಜವೆಂತಲೂ, ಪಿಂಡಜ ಅಂದರೆ ಹಸು ಮಾನವನ ಗರ್ಭಕ್ಕೆ ಹೋಗ್ತಕ್ಕಂಥ ಹುಟ್ಟತಕ್ಕಂಥ ಪ್ರಾಣಿಗಳಿಗೆ ಪಿಂಡವೆಂತಲೂ, ಜಲಜ ಅಂದರೆ ನೀರಿನಿಂದ ಬೆವರಿಂದ ಹುಟ್ಟತಕ್ಕಂಥ ಪ್ರಾಣಿಗಳಿಗೆ ಜಲಜವೆಂತಲೂ, ಜರಾಜ ಅಂದರೆ ಈ ಪ್ರಪಂಚದಲ್ಲಿ ಬೆಳೀತಕ್ಕಂಥ ಗಿಡ ಮರ ಇತ್ಯಾದಿಗಳಿಗೆಲ್ಲ ಜರಾಯುಜ ಎಂಬ ಹೆಸರಿಟ್ಟಿದ್ದಾರೆ.
ಮಾಡಿ ಬಿಡಿ.
ಈ 84 ಲಕ್ಷ ಜೀವರಾಶಿಗಳಲ್ಲಿ ಅತಿ ಶ್ರೇಷ್ಠವಾದ ಜನ್ಮ ಯಾವುದು? ಅಪರೂಪವಾದಕ್ಕಂಥ ಜನ್ಮ. ಯಾವ ಭಗವಂತ 84 ಲಕ್ಷ ಜೀವರಾಶಿಗಳಲ್ಲಿ ಎಲ್ಲ ಜೀವಿಗಳಲ್ಲೂ ಅನುಭವಿಸಿ ಕಷ್ಟವನ್ನು ಕಡೆಗೆ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ. ಇದು ಶ್ರೇಷ್ಠವಾದ ಜನ್ಮ. ಇದನ್ನು ಅರ್ಥ ಮಾಡ್ಕೋಬೇಕು. ಮರೆತು ಮಾನವರಾಗದೆ ಅರಿತು ನೀನು ಶರಣನಾಗು. ನಾವು ಅಹಂಕಾರದಿಂದ ಮತ್ತೊಂದೆಡೆ ಅದನ್ನು ಮರೆತು ಮಾನವರಾಗಿ ದಾನವರಾಗಿ ಬದುಕಿಂದ ಅರಿತು ನೀನು ಶರಣರಾಗಿ ಬದುಕು. ಇದನ್ನೆಲ್ಲ ಮನುಷ್ಯ ತಾನು ಅರ್ಥ ಮಾಡ್ಕೋಬೇಕಾದ್ರೆ ಈ ಜ್ಞಾನ ಸಂಪತ್ತಿರಬೇಕು. ಈ ಜ್ಞಾನ ಅಂತಕ್ಕಂಥದ್ದು ಯಾವ ಅಂಗಡಿಯಲ್ಲೂ ಮಾರುವಂಥ ವಸ್ತು ಅಲ್ಲ. ಯಾವ ಮಾರ್ಕೆಟ್ಗೆ ಹೋದ್ರೂ ದುಡ್ಡು ಕೊಟ್ಟು ಕೊಂಡ್ಕೊಬರಕ್ಕೆ ಸಾಧ್ಯವಿಲ್ಲ. ಇದೆಲ್ಲೂ ವ್ಯಾಪಾರಕ್ಕೆ ಇಕ್ಕಿಲ್ಲ. ಮನುಷ್ಯ ತಾನು ಜ್ಞಾನವಂತನಾಗಬೇಕಾದ್ರೆ ದೊಡ್ಡವರು ಒಂದು ಕಡೆ ಹೇಳ್ತಾರೆ, ದೇಶ ಸುತ್ತಬೇಕೋ ಕೋಶ ಓದಬೇಕೋ ನಾದ. ದೇಶ ಸುತ್ತಾಡಿರಬೇಕು, ಇಲ್ಲವೇ ಕೋಶವನ್ನು ಓದಬೇಕು, ಆಗ ಮನುಷ್ಯನಿಗೆ ಜ್ಞಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ದಾರೆ. ಈ ಭಗವಂತ ಕೊಟ್ಟಿರ್ತಕ್ಕಂಥ ನಮ್ಮ ಆಯುಸ್ಸಿನಲ್ಲಿ ದೇಶ ಸುತ್ತೋಕೆ ಸಾಧ್ಯವಿಲ್ಲ, ಕೋಶ ಓದಕ್ಕೂ ನಮ್ಮ ಕೈಲಿ ಆಗಲ್ಲ.
ಸುಮ್ಮನೆ ಬಿಡ್ರಿ ಕೈಯ,
ಎಷ್ಟು ಆಯುಸ್ಸನ್ನು ಕೊಟ್ಟಿದ್ದಾನೆ ಪರಮಾತ್ಮ?
ಏನಾಗಲ್ಲ, ಸುಮ್ಮನೆ.
ಕೇವಲ 100 ವರ್ಷ ಅಂತ ನಾವು ಹೇಳ್ತೀವಿ ಅಷ್ಟೇ,
ಅಷ್ಟೊತ್ತು ಇರಲ್ವಲ್ಲ.
ಅದು ಕೂಡ ಗ್ಯಾರಂಟಿ ಇಲ್ಲ. ಕಳೆದಿರುಳ 50 ವರ್ಷವನ್ನು ನಾವು ನಿದ್ದೆಯಲ್ಲಿ ಮುಗಿಸ್ಬಿಟ್ಟು ಇನ್ನು ಉಳಿದಿದ್ದೆ 50. ಆ ಉಳಿದಂಥ 50 ವರ್ಷದಲ್ಲಿ ಬಾಲ್ಯ, ಯೌವನ, ಕೌಮಾರ್ಯ, ವಾರ್ಧಕ್ಯ, ಮುಪ್ಪು ಅಂತಕ್ಕಂಥ 5 ಆಶ್ರಮವನ್ನು ನೀನು ಕಳೆದು ದೇಶ ಸುತ್ತುವುದಕ್ಕಾಗಲಿ ಕೋಶವನ್ನು ಓದಕ್ಕಾಗಲಿ ಸಾಧ್ಯವಿಲ್ಲ. ಹೇ ಮಾನವ, ನೀನು ಈ 3 ಪದವನ್ನಾದರೂ ಅರ್ಥ ಮಾಡಿಕೊ ಅಂತ ಹೇಳಿದ್ದಾರೆ. ಯಾವ ಪದಗಳನ್ನು? ತಿಳಿ ಉಳಿ ಕಳೆ. ತಿಳಿ ಅಂದರೆ ಈ ತೆಳ್ಳಗ್ತಕ್ಕಂಥ ನೀರಲ್ಲ, ಈ ಉಳಿ ಅಂದರೆ ಈ ಸಾರ್ಗ ಹುಣಸೆಕಾಯಿ ಕಣವ. ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳ್ತಕ್ಕಂಥ ಸತ್ಯ ಅಲ್ಲ. ತಿಳಿ ಹಲವಾರು ರಾಮಾಯಣ ಮಹಾಭಾರತ ಹಲವಾರು ಸತ್ಯದ ಚರಿತ್ರೆಗಳನ್ನ ಆ ಭಗವಂತನ ಲೀಲೆಯನ್ನು ನೀನು ಕೇಳಿ ತಿಳಿ. ಉಳಿ ಏ ಮಾನವ, ನೀನು ಹುಟ್ಟೋದಕ್ಕೆ ಈ ಪ್ರಪಂಚದಲ್ಲಿ ಏನು ಉಳಿಸಿದ್ಯಪ್ಪ? ತೋರ್ಸಕ್ಕೇನೋ ಬೇಕಾದಷ್ಟಿದೆ. ಹೊಲ ನಂದು, ಮನೆ ನಂದು, ಮಠ ನಂದು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಸ್ನೇಹಿತರು ಹೇಳ್ಕೊಂಡು ಹೋಗ್ತಾರೆ. ದೊಡ್ಡ ಪಟ್ಟಿನೇ ಆಗೋಗುತ್ತೆ. ಇವರೆಲ್ಲ ಎಲ್ಲಿನವ್ರಿಗೆ ಬರ್ಬೋದು? ಬರುವರಯ್ಯ ಗುಣಿ ತನಕ ಮಣ್ಣ ಮುಚ್ಚುವ ತನಕ, ಮಣ್ಣಿಗೋ ಬೆಂಕಿಗೋ ಹೋಗೋ ತನಕ ಮಾತ್ರ ಬರೋ ಸಾಧ್ಯ. ಅಲ್ಲಿಂದ ಆಚೆಗೆ ಹೋಗೋಕ್ಕಾಗತ್ತಾ? ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ನೆಚ್ಚಿ, ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಮಣ್ಣ ಮೋಚೆ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ನೆಚ್ಚೆ, ಸಂಸಾರ ನೆಚ್ಚೆ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಮಣ್ಣ ಮೋಚೆ. ಎಂಡ್ರೋ ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಎಂಡ್ರೋ ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಮಣ್ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ನೆಚ್ಚಿ, ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಮಣ್ಣ ಮೋಚೆ. ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹೋಗೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹೋಗೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ಮೆಚ್ಚಿ ಸಂಸಾರ ನೆಚ್ಚಿ ನೀನೋಗೋದರಿಯೇ ತಮ್ಮ ಕಣ್ಣ ಮೋಚಿ ಮಣ್ಣ ಮುಚ್ಚಿ.
ಇನ್ನೊಂದ್ಸರಿ ಹೇಳ್ರಿ.
ಹೇ ಮಾನವ, ಇವರೆಲ್ಲರೂ ಕೂಡ ನಿನಗೆ ಎಲ್ಲಿನವರೆಗೆ ಬರ್ತಕ್ಕಂಥ ನೆಂಟರಪ್ಪ
ಇನ್ನೂ ಬೇಜಾನದಪ್ಪ ಕತೆ.
ಎಲ್ಲ ಅರ್ಥ ಮಾಡ್ಕೊಂಡಿದ್ದೆ.
ಅಂದ ಮೇಲೆ ಅಲ್ಲಿಂದ ಆಚೆಗೆ ಬಂದು ಕಾಪಾಡ್ತಕ್ಕಂಥವನು ಯಾರು? ನೀನು ಮಾಡಿದಂಥ ದಾನ, ನೀನು ಮಾಡಿದಂಥ ಧರ್ಮ, ನೀನು ಮಾಡಿದಂಥ ಪರೋಪಕಾರಾದಿಗಳು ಕಾಪಾಡ ವಿನಃ ಇವರು ಯಾರು ನಿನ್ನನ್ನು ಕಾಪಾಡ ಸಾಧ್ಯವಿಲ್ಲ ಅಂತ ನಿನ್ನ ಹೆಸರನ್ನು ಉಳಿಸ್ಕೋ. ಕಳೆ ಕಾಮ, ಕ್ರೋಧ, ಲೋಭ, ಮೋದ, ಮದ, ಮಾತ್ಸರ್ಯ ಅಂತಕ್ಕಂಥ ಹರಿಷಡ್ಗಳನ್ನು ಕಳೆದು ಹಾಕಬೇಕು. ಪರಸ್ತ್ರೀಯರ ನಕ್ಕ ತಂಗಿಯರಂತೆ ಭ್ರಮಿಸೋ, ಪರರ ಸೊತ್ತನ ಮಣ್ಣಿನ ಗೆಡ್ಡೆ ಎಂದದಿ ನೋಡೋ. ಪರಸ್ತ್ರೀಯರನ್ನ ಬೇರೆಯವರ ಹೆಣ್ಣುಮಕ್ಕಳನ್ನ ಕಂಡಾಗ ಒಡ ಹುಟ್ಟಿದ ಅಕ್ಕ ತಂಗಿಯರ ರೂಪದಲ್ಲಿ ಭಾವಿಸ್ಬೇಕು. ಇದೆಲ್ಲ ಆಗಿನ ಕಾಲದ ಮಾತಷ್ಟೇ, ಈಗಿನ ಕಾಲದೊಳಗೆ ರುಚಿ ಆಗಲ್ಲ. ತವರೂರಿಗೆ ಅಣ್ಣನ ಜೊತೆ ತಂಗಿ ಹೋಗ್ತಾ ಇದ್ರು ಕೂಡ ಇಲ್ಲಿಂದಲೇ ಬಿಟ್ಟು ತೋರಿಸ್ತಾರೆ, ಇವರಿಬ್ಬರು ಒಳ್ಳೆ ಜೋಡಿ ಕಣಯ್ಯ, ಒಳ್ಳೆ ಪಕ್ಕದತ್ತ ಜೋಡಿ. ಈ ಅಣ್ಣನಿಗೂ ತಂಗಿಗೂ ಜೋಡಿ ಗಂಟು ಹಾಕೋ ಕಾಲ ಇದು. ತಂಗಿ ಯಾರು, ಅಣ್ಣ ಯಾರು, ಅತ್ತಿಗೆ ಯಾರು, ತಾಯಿ ಯಾರು ಅಂತಕ್ಕಂಥ ವಿಚಾರವನ್ನೇ ಮರ್ತಿರ್ತಕ್ಕಂಥ ಕಾಲ ಇದು. ಅಂಥದ್ದನ್ನು ದೂರ ಮಾಡು. ಪರಸೊತ್ತನ್ನು ಬೇರೊಂದು ಬದುಕನ್ನು ಮಣ್ಣಿನ ಗೆಡ್ಡೆ ಅಂತ ನೀನು ತಿಳ್ಕೊ. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸದ್ಗತಿಯನ್ನು ಕೊಡ್ತಕ್ಕಂಥ ಪರಾಪುರುತ್ವವಾದಂಥ ಭಗವಂತ ನೀನು ಧ್ಯಾನ ಮಾಡು. ಈ ಕಲಿಯುಗದಲ್ಲಿ ಏನಾಗಿದೆ ಅಂದರೆ, ಎಲ್ಲಿದ್ದಾನ್ರಿ ದೇವರು? ದೇವರೇ ಇಲ್ಲ, ನಾನೇ ಈಶ್ವರ, ನಾನೇ ಸರ್ವೇಶ್ವರ, ನಾನೇ ಲೋಕೇಶ್ವರ ಅಂತಕ್ಕಂಥ ಕಾಲ. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಕಾಮಿತ ಫಲವೀವ ಕರುಣಾಮಯನ ಆ ಕಾಮಿತ ಫಲವೀವ ಕರುಣಾಮಯನ ಪ್ರೇಮದಿ ಭಜಿಸಿದ ಭಕ್ತರಿಗೆ ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದೋ ಕಷ್ಟಗಳು. ತರಳ ಪ್ರಹ್ಲಾದನು ಹರಿಹರಿ ಎಂದೊಡೆ ನಾರಾಯಣ ನಾರಾಯಣ ನಾರಾಯಣ. ತರಳ ಪ್ರಹ್ಲಾದನು ಹರಿಹರಿ ಎಂದೊಡೆ ಬರದಿ ಕಂಬದಿ ಬಂದು ಪೊರೆಯಲಿಲ್ಲವೇ. ವರಧ್ರುವ ಪಾಂಚಾಲಿ ಆಗಲೆಗೆದ ಮೋಕ್ಷವನ್ನು ಕೊಟ್ಟು ಪೊರೆಯಲಿಲ್ಲವೇ. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದೋ ಕಷ್ಟಗಳು. ಭಗವಂತನನ್ನ, ಆ ಪರಮಾತ್ಮನನ್ನ, ಆ ಸರ್ವಂತರ್ಯಾಮಿಯನ್ನ, ಆ ಕರ್ಮಫಲದಾತನನ್ನ ನಂಬಿದಂಥ ಭಕ್ತರಿಗೆ ಬಾರಯ್ಯ ಕಷ್ಟಗಳು. ನಂಬಿಕೆ ಇರಬೇಕು ನಮ್ಮಲ್ಲಿ.
ನಾವು 3522 ಹಾಕಿದ್ದೀನಿ ನೋಡೋಣ.
ಗೊಂಬೆಗೆ ಕೈ ಮುಗಿದರೂ ನಂಬಿಕೆ ಇರಬೇಕಯ್ಯ. ಒಂದು ಕಲ್ಲನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ,
ನಾವು ಬಸವನವ್ರಿಗೆ 353522 ಹಾಕಿದ್ದೀನಿ.
ಯಾವುದೇ ಒಂದ ಭಾವಚಿತ್ರವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಅದರ ಮೇಲೆ ನಮಗೆ ನಂಬಿಕೆ ಇರಬೇಕು.
ಫಿನಿಕ್ಸ್ ಅವ್ರಿಗೆ 3447 ಹಾಕಿದ್ದೀನಿ. KL 3499 ಹಾಕಿದ್ದೀನಿ ನೋಡು, ಮೂರು ಗಾಡಿ ಹಾಕಿದ್ದೀನಿ ನಾವು.
ದೇವರಿಲ್ಲಿದ್ದಾನೆ ಅಂತಕ್ಕಂಥ ನಂಬಿಕೆ. ನಂಬಿಕೆ ಇಲ್ಲದ ಪೂಜೆಯ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ.
ಬತ್ತಿ ರಂಗ್ ಮಾಡಿ.
ನಂಬಿಕೆ ಹೇಳ್ತಾ ಇರ್ತಕ್ಕಂಥ ಪೂಜೆಯನ್ನ ಪರಮಾತ್ಮ ಮೆಚ್ಚೋದಿಲ್ಲ. ನಂಬಿದಂಥ ಸತಿ ಸಕ್ಕುಬಾಯಿಯ ಮನೆಗಂಡನಾಗಿ ಭಗವಂತ ತಾನೇ ನಿಂತು ಸೇವೆ ಮಾಡ್ದ.
ನಮಸ್ಕಾರ ಮಾಡು.
ನಂಬಿದಂಥ ಕಬೀರನಿಗೆ ಮಗ್ಗದ ಮೇಲೆ ಕುಳಿತು ಬಟ್ಟೆಯನ್ನು ನೀದ. ತುಂಬಿದ ರಾಜಸಭೆಯಲ್ಲಿ ದ್ರುಪದ ನಂದಿನಿಯ ಸೀರೆಯಿಂದ ಎಳೀತಾ ಇದ್ದಾನೆ ಆ ದುಶ್ಯಾಸನ. ಸರ್ವ ಜನಗಳಲ್ಲಿ ಮಾನ ಹೋಗ್ತಾ ಇದೆ. ಆ ಮಹಾತಾಯಿ ಕಾಪಾಡುವರು ಯಾರಿಲ್ಲದೆ ಮಾನ ಹೋಗ್ತಾ ಇದೆ. ಕೃಷ್ಣ ಶ್ರೀಹರಿ ಕೃಷ್ಣ ಪೊರೆಯೋ ಮುರಗರಿ ಏ ಪಕ್ಷಿವಾಗನನೆ ಎನಗಕ್ಷಯಾಂಬರವನಿತ್ತು ಸಲಗೋ ದೇವಾ. ಭಗವಂತ ನಿಂತಲ್ಲಿಯೇ ಬೇರೆ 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 ಅಕ್ಷಾಂಬರ ಬಿಟ್ಬಿಟ್ಟ. ದುಶ್ಯಾಸನ ಸೀರೆಯನ್ನು ಎಳೆದು ಎಳೆದು ಸಾಕಾದ ವಿನಃ ಆಕೆ ಮಾನಭಂಗವಾಗಲಿಲ್ಲ. ಕಾರಣ ಅವಳ ನಂಬಿಕೆ, ಅವಳ ನಿಶ್ಚಲ ಮನಸ್ಸು, ಸದೃಢವಾದ ಭಕ್ತಿ, ಆ ಭಗವಂತನ ಮೇಲಿನ ಪ್ರೀತಿ, ಆ ಮಮತೆ ಭಕ್ತರಾದವರಿಗೆ ಅದಿದ್ದರೆ ಮಾತ್ರ ಸಾಧ್ಯ. ಅಂತಹ ನಂಬಿಕೆಯಿಂದ ತಮ್ಮ ಹೆಸರು ಹೇಳಿದ್ರೆ ಸ್ವಾಮಿ ಬಸವರಾಜು, ಶ್ರೀಮತಿಯವರಾಗಿರ್ತಕ್ಕಂಥ ಮಂಜುಳಮ್ಮನವರು, ಎಲ್ಲರಿಗಿಂತಲೂ ಹಿರಿಯವರು.
ಬಸವರಾಜು, ಮಂಜುಳಾ, ನಿಂಗಮ್ಮ.
ನಿಂಗಮ್ಮನವರ ಈ ಗೃಹದಲ್ಲಿ ಯಾವ ಜಗದ್ರಕ್ಷಕನಾತಕ್ಕಂಥ ಕಲಿಪುರುಷನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ದಾನ ಧರ್ಮಾದಿಗಳನ್ನು ಮಾಡಿ ಅನ್ನದಾನವನ್ನು ಮಾಡಿ ತಾಂಬೂಲ ದಾನವನ್ನು ಕೊಟ್ಟು ಇಲ್ಲಿ ಆ ಭಗವಂತನ ಸ್ಮರಣೆಯನ್ನು ಹಾಡಿಸಬೇಕು, ಕೇಳಿಸಬೇಕು ಎಂಬುದಾಗಿ ನಮ್ಮನ್ನೆಲ್ಲ ಬರಮಾಡಿಕೊಂಡಿದ್ದೀರಾ. ಭಗವಂತ ನಿಮ್ಮ ಮನೆಗೆ ನಿಮಗೆ ಆಯುರಾರೋಗ್ಯ ಆಯಸ್ಸು ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾವೀಗ ಕಥಾಭಾಗದ ಕಡೆ ಹೋಗೋಣ. ಏಕೆಂದರೆ ಭಕ್ತಿಯೊಂದೇ ಮುಕ್ತಿಗೆ ಸಾಧನ ಅಂತ ದೊಡ್ಡವರು ಹೇಳ್ತಾರೆ. ಆ ಭಕ್ತಿಯಿಂದ ಬೆಳಗಾಗುವವರೆಗೂ ಕೂಡ ಈ ಭಗವಂತನ ಚರಿತ್ರೆಯನ್ನು, ಶನೇಶ್ವರ ಸ್ವಾಮಿಯ ಮಹಿಮೆಯನ್ನು ಹೇಳಿ ಕೇಳಿ ನಾವು ನೀವುಗಳೆಲ್ಲರೂ ಕೂಡ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ. ಏಕೆಂದರೆ ಹುಟ್ಟು, ಸಾವು, ನೋವು, ನಲಿವು, ದುಃಖ, ದುಮ್ಮಾನ, ಸಂಸಾರದಲ್ಲಿ ತೊಳಲಾಟ, ಒಂದು ಮದುವೆ ಆಗದೇ ಇರಬಹುದು, ಯಾವುದೇ ಒಂದು ಹಣ ಕೈ ಕೂಡದೇ ಇರಬಹುದು, ಯಾವ ಮನುಷ್ಯರು ನಮ್ಮನ್ನು ನಂಬದಂತೆ ಆಗಿರಬಹುದು, ದೂರು ದುಪ್ಪಟ್ಟೆಗಳು ಬರಬಹುದು. ಇದಕ್ಕೆಲ್ಲ ಏನು ಕಾರಣ ಅಂದರೆ ಗ್ರಹಚಾರ ಕಾಲ. ಗ್ರಹಚಾರ ಕಾಲ, ಹುಟ್ಟು ಸಾವು ಎಲ್ಲವೂ ಭಗವಂತನ ಕೈಲಿ ಇದೆ ಅಂದಮೇಲೆ ನೀವು ಕೇಳುವುದು, ಅಯ್ಯೋ ದಾಸೆ ಹುಟ್ಟೋದೇನೋ ಸರಿ, ಸಾಯಕ್ಕೇನಂತೆ, ಯಾವ್ದಾದ್ರು ತೊಗರಿ ಗಿಡ ತಂದು ಮಾಡಿರೋ ಒಂದಿಷ್ಟು ಶುದ್ಧ ಇದ್ರೆ ತಗೊಬಿಟ್ರೆ ಪಟ್ಟಂತ ಪ್ರಾಣ ಹೋಗ್ಬಿಡ್ತದೆ ಅಲ್ವಾ? ಹುಟ್ಟಬೇಕಾದ್ರೂ ಭಗವಂತನ ಅನುಗ್ರಹವಾಗಲೇಬೇಕು, ಸಾಯೋದಕ್ಕೂ ಆ ಭಗವಂತನ ಅನುಗ್ರಹವಾಗಲೇಬೇಕು. ಅವನ ಆಜ್ಞೆ ಇಲ್ಲದೆ ಈ ಪ್ರಪಂಚದಲ್ಲಿ ಏನೂ ನಡೆಯಲ್ಲ.
ಸಾಧ್ಯನೇ ಇಲ್ಲ.
ಸುರಿಯುವ ಮಳೆ ನಿನ್ನದೇನೋ, ಹರಿಯುವ ನದಿ ನಿನ್ನದೇನೋ, ನಿನ್ನೊಳಗಿರುವ ತನಿನೊಳಗಿರ್ತಕ್ಕಂಥ ಪ್ರಾಣ ನಿನ್ನದೇನೋ, ಯಾವುದೂ ನಿನ್ನದಲ್ಲ. ಯಾವುದೂ ಇಲ್ಲಿ ನಮ್ದುಕ್ಕಂಥದ್ದು ಯಾವುದೂ ಇಲ್ಲ. ಎಲ್ಲವೂ ಆ ಭಗವಂತ ಕೊಟ್ಟಂಥ ಭಿಕ್ಷೆ. ಆ ಭಗವಂತ ಕೊಟ್ಟದ್ದನ್ನು ನಾವು ಕೈ ನೀಡಿ ತಗೋಬೇಕೇ ಹೊರತು ನಾವೆಷ್ಟೇ ಆಕಾಶ ಗೇಣಿ ಹಾಕಿದ್ರು ನಮ್ಮ ಕೈಲಿ ಏನೂ ತಗೊಳಕ್ಕಾಗಲ್ಲ. ಯಾರೋ ಒಬ್ಬನು ಹಿಂಗೆ ಸಂಸಾರದಲ್ಲಿ ಬಹಳ ಬೇಸರ ಆಗ್ಬಿಡ್ತಂತೆ. ಹೆಂಡತಿದೇ ಒಂದು ದಾರಿ, ಮಕ್ಕಳದೇ ಒಂದು ದಾರಿ, ಈ ಕಡೆ ಬರಗಾಲ ಒಂದು ಕಡೆ ಪೀಡಿಸ್ಬಿಡ್ತು. ಸಂಸಾರದಲ್ಲಿ ನೆಮ್ಮದಿ ಇದ್ಮೇಲೆ ಮನುಷ್ಯನಿಗೆ ಈ ಪ್ರಪಂಚ ಬೇಡ ಅನ್ಸೋದು ಖಚಿತ. ತೀರ್ಮಾನ ತಗೊಬಿಟ್ಟೆ, ಎಲ್ಲಿಯಾದರೂ ಹೋಗ್ಬಿಟ್ಟು ನಾನು ಪ್ರಾಣ ಕಳ್ಕೊಬೇಕು ವಿನಃ ಈ ಸಂಸಾರ ಸಾಕಪ್ಪ. ಮನೆಗೆ ಬಂದರೆ ಇವಳು ಬೇರೆ ಪುಟ್ಟಿ ಮೇಲೆ ಮರ ಎತ್ತಾಕ್ತಾಳೆ, ಮರದ ಮೇಲೆ ಪುಟ್ಟಿ ಎತ್ತಾಳೆ, ಚೆಂಬು ಮೇಲೆ ತಣಿಗೆ ಎತ್ತಾಕ್ತಾಳೆ, ತಣಿಗೆ ಮೇಲೆ ಚೆಂಬು ಎತ್ತಾಕ್ತಾಳೆ, ನೆಮ್ಮದಿ ಇಲ್ಲ. ಊಟ ಕೂತ್ಕೊಂಡ್ರೆ ಸಾಕು ಸುಪ್ರಭಾತ ಶುರು ಮಾಡ್ತಾಳೆ.
ಇಲ್ಯಾರು ಇಲ್ಲ.
ಇಲ್ಲಿ ಯಾರು ಇಲ್ಲ, ಇಲ್ಲ ಇಲ್ಲ ಒಳ್ಳೆ ಜನ, ಇದು ಬೇರೆ ಕಡೆ ವಿಚಾರ. ಇನ್ಯಾಕೆ ನಾನು ಬದುಕಿರಬೇಕು, ಎಲ್ಲಿ ಆದರೂ ಹೋಗಿ ಪ್ರಾಣ ಬಿಟ್ಬಿಡೋಣ ಅಂತ ಹೊರಟುಬಿಟ್ಟ. ಸುಲಭವಾದ ದಾರಿ ಯಾವುದು ಅಂದರೆ ಗೌರ್ಮೆಂಟ್ ಬಸ್ಸಿಗೆ ತಲೆ ಕೊಟ್ಬಿಟ್ರೆ ಅವ್ರೇನು ಬ್ರೇಕ್ ಹಿಡಿಯಲ್ಲ, ಏನೂ ಇಲ್ಲ, ಏನು ಬರ್ರೋ ಅಂತ ಹೋಯ್ತಾರೆ. ಇದೇ ಸರಿ ಅಂದ್ಬಿಟ್ಟು ಈ ಬೆಂಗಳೂರು ಟು ಮೈಸೂರು ಹೆದ್ದಾರಿಗೆ ಬಂದ್ಬಿಟ್ಟ. ಯಾವುದೋ ಒಂದು ಕೆಂಪು ಸಾಕರಿಂದ ಬತ್ತಿತ್ತು ಬರ್ರ ಅಂತ. ಶ್ರೀಮದ್ರಮಾರಮಣ ಗೋವಿಂದ.
ತಲೆ ಇಟ್ಟ. ಡ್ರೈವರ್ ಬಹಳ ಬುದ್ಧಿವಂತ, ನೋಡ್ದ, ಬ್ರೇಕ್ ಮೇಲೆ ಪಟ್ ಅಂತ ಕಾಲ್ ಮಾಡಿಬಿಟ್ಟ. ಬಸ್ ಮುಂದಕ್ಕೆ ಹೋಗ್ಲಿಲ್ಲ, ಕೆಳಗೆ ಇಳಿದು ಕಪಾಳಕ್ಕೆ ಬಿಟ್ಟ. ಏನಯ್ಯ ಸಾಯಕ್ಕೆ ನನ್ನ ಬಸ್ಸೇ ಬೇಕಾಗಿತ್ತಾ? ನಾನು ಸಸ್ಪೆಂಡ್ ಮಾಡಿಸ್ಬಿಟ್ಟು ಮನೆ ಕಳ್ಸ್ಬಿಡ್ತಿದ್ದಲ್ಲಯ್ಯ, ನನ್ನ ಹೆಂಡತಿ ಮಕ್ಕಳ ಮಕ್ಕ ಮಣ್ಣು ಹಾಕ್ಬಿಡ್ತಿದ್ದಲ್ಲೋ ಸ್ವಾಮಿ, ನಾನು ಸಾಯಬೇಕು ಅಂತ ಬಂದೆ, ಆದರೆ ನೀನು ಬಸ್ಸನ್ನು ಮುಂದಕ್ಕೆ ಬಿಡಲೇ ಇಲ್ವಲ್ಲ, ಯಾವ್ದಾದ್ರು ಬೇರೆ ಬಸ್ಗೆ ಹೋಗಿ ಸಾಯಿ, ನಾನು ಬಸ್ ಬಿಟ್ಬಿಡಪ್ಪ ಅಂದ ಅವನು. ಸ್ವಾಮಿ ನಾನಂತೂ ಖಂಡಿತ ಮನೆಗೆ ಹೋಗಲ್ಲ, ಎಲ್ಲಿ ಯಾರು ಹಾಳಾಗೋಗು ಅಂತ ಬಸ್ ಮುಂದ್ಕೊಂಡಾಯ್ತು. ಇವನು ಯೋಚನೆ ಮಾಡ್ದೆ, ಇನ್ನೆಲ್ಲಿ ಸಾಯೋದು, ಯಾವ್ದಾದ್ರು ಬಾವಿಗೆ ಬಿದ್ದುಬಿಟ್ರೆ ಗಂಗಮ್ಮ ತಾಯಿ ಯಾವುದೇ ಕಾರಣಕ್ಕೂ ನಾನು ಬೇಡ ಅಂತ ಇಂತ ಕಳಿಸಲ್ಲ.
ಮೂರು ಸಲ.
ಏನೋ ಒಂದ್ಸರಿ ಮುಳುಗಿಸ್ತಾಳೆ, ಇನ್ನೊಂದ್ಸರಿ ತೇಲಿಸ್ತಾಳೆ, ಇನ್ನೊಂದ್ಸರಿ ಮುಳುಗಿಸ್ತಾಳೆ, ಮೂರನೇ ಸರಿಗಂತೂ ಗ್ಯಾರಂಟಿ ಕರ್ಕೊಬಿಡ್ತಾಳೆ.
ಗ್ಯಾರಂಟಿ ಇಲ್ಲ ಅದು.
ಆಗೆಲ್ಲ ಆಗಿನ ಕಾಲದಲ್ಲಿ 12 ಆಳದ 8 ಆಳದ ಬಾವಿ ತೆಗೆದಿರ್ತಿದ್ರಲ್ಲ, ಹಾಗೆ ಮುಂದಕ್ಕೆ ಬಂದ.
ಹಾಂ.
ಯಾವುದೋ ಒಂದು ದೊಡ್ಡ ಬಾವಿ ಇತ್ತು, ಬೀಳೋದೇ ಸರಿ ಅಂತ ತೀರ್ಮಾನ ತಗೊಂಡ. ಕಣ್ಣು ಮುಚ್ಚಿಬಿಟ್ಟ, ಬೀಳಕ್ಕೆ ಮನಸ್ಸಿಲ್ಲ. ಆದರೂ ಕೂಡ ಒಂದು ಕಡೆ ಚಟ, ಪ್ರತಿಯೊಬ್ಬನೂ ಅಷ್ಟೇ ಈ ಪ್ರಾಣ ಕಳ್ಕೊಳ್ತಕ್ಕಂಥವ್ರು. ಯಾಕೆಂದರೆ ಈ ಚಟ ಅಂತಕ್ಕಂಥದ್ದು ಮನುಷ್ಯನಿಗೆ ಇರ್ತದಲ್ಲ, ಈ ಛಲ ಅಂತಾರೆ ನೋಡಿ, ಆ ಛಲದಿಂದ ಪ್ರಾಣ ಕಳ್ಕೊತಾರೆ ಅಷ್ಟೇನೆ. ಗಟ್ಟಿ ಮನಸ್ಸನ್ನು ಮಾಡಿ ಧುಮುಕರ ಬಾವಿಗೆ ಧುಮುಕರು ಸುಮ್ಮನೆ ಬದುಕಲಿಲ್ಲ, ಧುಮುಕ್ಲಿಲ್ಲ. ಅಯ್ಯಯ್ಯ ಅಂತ ಧುಮುಕ್ದ. ಅಕ್ಕ ಪಕ್ಕದಲ್ಲಿ ನಮ್ಮ ಅಣ್ಣ ಏನಂತವ್ರು ಇದ್ರಲ್ಲ ಯಾರೋ, ಎಲ್ಲಿ ಇದೇನೋ ಡಮ್ ಅಂತ ನೋಡ್ಲಾ ಅಂತ ನೋಡ್ತಾರೆ. ಇವ್ನು ತೇಲಿ ಮುಳುಗಿ ತೇಲಿ ಮುಳುಗಿ ನೀರು ಕುಡಿದಿದ್ದ ನೋಡಿ, ಅವ್ರು ಹೇಳ್ದಂಗೆ ಬದುಕಿಬಿಟ್ಟ. ಏಜ್ ಗೆಳಕೊಂಬಂದದ್ದು ಕಪಾಳಕ್ಕೆ ನಾಲ್ಕು ಬಿಟ್ಟ. ನಿನ್ನ ಮನೆ ಹಾಳಾಗ ಸಾಯಕ್ಕೆ ನನ್ನ ಬಾವಿ ಬೇಕಾಗಿತ್ತೇನೋ, ಸರ್ಕಾರದವ್ರ ಕಾಲು ಕೆರೀತಾವ್ರೆ, ಕೇಸ್ ಮೇಲೆ ಕೇಸ್ ಹಾಕಿ ನನ್ನ ಜೈಲು ಕಳ್ಸಕ್ಕೆ ಮಾಡಿದ್ದ. ಸ್ವಾಮಿ ಸಂಸಾರದಲ್ಲಿ ಸುಖ ಇಲ್ಲ, ಪ್ರಪಂಚದಲ್ಲಿ ನೆಮ್ಮದಿ ಇಲ್ಲ, ಇನ್ಯಾಕೆ ಬದುಕಿರ್ಲಿ, ಎಲ್ಲಿ ಯಾರು ಹೋಗಿ ಸಾಯೋ, ನನ್ನ ಬಾವಿ ಮಾತ್ರ ಸಾಯಬೇಡ ನೀನು. ಹಾಗೆ ಮುಂದಕ್ಕೆ ಬಂದ. ಈ ಬೆಂಗಳೂರು ಕಡೆನೇ ಬಂದ್ಬಿಟ್ಟ. ಈ ಎಲ್ಲ 10-15 ಅಂತಸ್ತು ಮಾಡಿ ಕಟ್ಟವ್ರಲ್ಲ, ಒಂದು ದೊಡ್ಡ ಮಾಡಿ ಒಂದು 12 ಅಂತಸ್ತು ಮಾಡಿ ಮೇಲೆ ಕತ್ಬಿಟ್ಟ. ಇಲ್ಲಿಂದ ಬಿದ್ದುಬಿಟ್ರೆ ಮೂಳೆನೂ ಕೂಡ ಉಳ್ಕೊಳ್ಳಲ್ಲ ನನಗೆ, ಇದೇ ಸರಿ ಅಂತ ತೀರ್ಮಾನ ತಗೊಂಡ. ಶ್ರೀಮದ್ರಮಾರಮಣ ಗೋವಿಂದ ಸಂಗ ನೆಗದ. ಅಲ್ಲಿಂದ ನೆಗದ್ರೆ ಕೆಳಗಡೆ ಒಬ್ಳು ಅಜ್ಜಮ್ಮ ಕೂತಿದ್ಲು. ಅವಳು ಆಗಲೋ ಈಗಲೋ ಭಗವಂತ ಕರ್ಕೊಳ್ಳಲ್ವೇನೋ ನನ್ನ ಅಂತಿದ್ಲು ಅವಳು. ಓದ್ದು ಅವಳ ಮೇಲೆ ದುಂಕ್ತ. ಮುದುಕಮ್ಮ ಪಿಂಕೊಂಡ್ಲು, ಇವನು ಮಾತ್ರ ಗುಂಟ್ಕಲ್ಲಿದ್ದಂಗೆ ಅವನೇ ಸಾಯಿಲ್ಲ ಕಣ್ರಿ.
ಇಲ್ಲ, ಅವ್ರ ಮೇಲೆ ಬಿದ್ದದ್ದು, ಅವ್ರ ಮೇಲೆ.
ಹಾ, ಯಾಕೆಂದ್ರೆ ಸಾಯೋದಕ್ಕೂ ಕೂಡ ಭಗವಂತನ ಆಜ್ಞೆ ಆಗಬೇಕು, ಬದುಕಕ್ಕೂ ಕೂಡ ಅವನ ಆಜ್ಞೆ ಆಗಬೇಕು ಅಂದ ಮೇಲೆ ಸಕಲಕ್ಕೂ ಆಜ್ಞಾಧಾರಕ ಅವನೇ ಅಂತ ಹೇಳಿ ಆ ಭಗವಂತನ ಒಂದು ಸಾರು ಪ್ರಾರ್ಥನೆ ಮಾಡಿಕೊಂಡು ಕಥಾಭಾಗದ ಕಡೆ ಹೋಗೋಣ.
ಪೂಜೆ ಪೂಜೆ ಮಾಡಿ.
ನಮೋ ನಮೋ ಶನಿದೇವ, ನಮೋ ನಮೋ ಗ್ರಹತೇಜ, ನಮೋ ನಮೋ ಶನಿದೇವ,
ಕಾಯಿ ನೋಡ್ಕೊ ಹೊಡೀರಿ.
ನಮೋ ನಮೋ ಶನಿದೇವ, ಓ ನಮೋ ನಮೋ ಗ್ರಹತೇಜ. ಓ ನಮೋ ಶನಿರಾಜ, ಓ ನಮೋ ಗ್ರಹ ತೇಜ. ಓ ನಮೋ ಶನಿರಾಜ, ಓ ನಮೋ ಗ್ರಹ ತೇಜ. ನಮೋ ನಮೋ ಶನಿರಾಜ, ಓ ನಮೋ ನಮೋ ಗ್ರಹ ತೇಜ. ಕಾಕಾವಾಗನ ನಮೋ ನಮೋ, ಕಾಲ ಸಹೋದರ ನಮೋ ನಮೋ, ಕರೆಯುವೆ ಬಾರೋ ನಮೋ ನಮೋ, ಕಾಯೋ ನಮ್ಮ ರವಿ ತೇಜ. ಕರೆಯುವೆ ಬಾರೋ ನಮೋ ನಮೋ, ಕಾಯೋ ನಮ್ಮ ರವಿ ತೇಜ. ಓ ನಮೋ ಶನಿರಾಜ, ಓ ನಮೋ ಗ್ರಹ ತೇಜ. ಆಪದ್ ಬಂಧು ಶನಿರಾಜ, ಅನಾಥ ರಕ್ಷಕ ಗ್ರಹ ತೇಜ. ಆಪದ್ ಬಂಧು ಶನಿರಾಜ, ಅನಾಥ ರಕ್ಷಕ ಗ್ರಹ ತೇಜ. ಬಡವರ ನೋಡೋ ಹರಿತೇಜ, ಬಂದು ಕಾಯೋ ಮಹತೇಜ. ಬಡವರ ನೋಡೋ ರವಿತೇಜ, ಬಂದು ಕಾಯೋ ಮಹತೇಜ. ಓ ನಮೋ ಶನಿರಾಜ, ಓ ನಮೋ ಗ್ರಹ ತೇಜ. ನಮೋ ನಮೋ ಶನಿರಾಜ, ಓ ನಮೋ ನಮೋ ಗ್ರಹ ತೇಜ.
ಜೈ ಇಂದಿರಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ.